ಮಹಿಳೆಯರು ಓಂಕಾರವನ್ನ ಉಚ್ಚರಿಸಬಾರ್ದ? ಏನಿದರ ರಹಸ್ಯ? ಮಹಿಳೆಯರು ಓಂಕಾರವನ್ನ ಉಚ್ಚರಿಸುವಂತಿಲ್ಲ, ಓಂ ನಮಃ ಶಿವಾಯ ಎನ್ನುವಂತಿಲ್ಲ. ಅವರು ಬರೀ ನಮಃ ಶಿವಾಯ ಎಂದರೆ ಸಾಕು ಅಂತ ಹಲವಾರು ಆಧ್ಯಾತ್ಮಿಕ ವ್ಯಕ್ತಿಗಳೇ ಹೇಳುವುದನ್ನ ಕೇಳಿದ್ದೇವೆ. ಯಾರಾದರೂ ಹೀಗೆ ಹೇಳಿದ್ರೆ ಅವರಿಗೆ ಆಧ್ಯಾತ್ಮಿಕತೆಯ ಆಳವೇ ಅರ್ಥವಾಗಿಲ್ಲ ಅಂತ ಹೇಳಬಹುದು. ಓಂ ಪಠಣವು ಮಹಿಳೆಯರಿಗೆ ನಿಷೇಧಿತವಲ್ಲ. ಹಿಂದೂ ಧರ್ಮದಲ್ಲಿ ಮಹಿಳೆಯರು ಅದನ್ನ ಪಠಿಸುವುದನ್ನ ತಡೆಯುವ ಯಾವುದೇ ನಿರ್ದಿಷ್ಟ ನಿಷೇಧವಿಲ್ಲ. ಆದರೂ ಕೂಡ ಈ ಬಗ್ಗೆ ತಪ್ಪು ಕಲ್ಪನೆ ಬೇರೂರಿಕೊಂಡು ಬಂದಿದೆ. ಹಿಂದೂ ಧರ್ಮದ ಮೂಲ ಗ್ರಂಥಗಳಾದ ವೇದಗಳಲ್ಲಿ ಮಹಿಳೆಯರು ಓಂ ಸೇರಿದಂತೆ ವೇದ ಮಂತ್ರಗಳನ್ನ ಪಠಿಸುವುದನ್ನ ಅಥವಾ ಕಲಿಯುವುದನ್ನ ಸ್ಪಷ್ಟವಾಗಿ ನಿಷೇಧಿಸುವುದಿಲ್ಲ. ಓಂ ಸೇರಿದಂತೆ ವೇದ ಮಂತ್ರಗಳನ್ನ ಪಠಿಸೋದ್ರಿಂದ ಮಹಿಳೆಯರ ಮಕ್ಕಳನ್ನ ಹೆರುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತೆ ಎನ್ನುವಂತಹ ತಪ್ಪು ಕಲ್ಪನೆಗಳಿದೆ. ಇವುಗಳಿಗೆ ವೇದಗಳು ಅಥವಾ ಹಿಂದೂ ಧರ್ಮದಲ್ಲಿ ಯಾವುದೇ ಆಧಾರ ಇಲ್ಲ. ಗಾಯತ್ರಿ ಮಂತ್ರದಂತಹ ವೇದ ಮಂತ್ರಗಳು ಸಾಂಪ್ರದಾಯಿಕವಾಗಿ ಉಪನಯನ ಸಮಾರಂಭಕ್ಕೆ ಒಳಗಾದವರಿಗೆ ಸೀಮಿತವಾಗಿದ್ರೂ ಕೂಡ ಈ ನಿರ್ಬಂಧವು ಗುರುಗಳಿಂದ ದೀಕ್ಷೆ ಪಡೆಯದ ಯಾರಿಗಾದ್ರೂ ಕೂಡ ಅನ್ವಯಿಸುತ್ತೆ. ನಿರ್ದಿಷ್ಟವಾಗಿ ಮಹಿಳೆಯರಿಗೆ ಅಲ್ಲ. ಓಂ ಎನ್ನುವುದು ಸಾರ್ವತ್ರಿಕ ಬೀಜ ಮಂತ್ರ. ಅದು ದೈವಿಕತೆಯ ಪ್ರಾತಿನಿಧ್ಯವಾಗಿದೆ. ಇದು ಯಾವುದೇ ನಿರ್ದಿಷ್ಟ ಲಿಂಗ ಅಥವಾ ಜಾತಿಗೆ ಸೀಮಿತವಾಗಿಲ್ಲ. ಶಿವನ ಶಕ್ತಿಯೊಂದಿಗೆ ನಮಶಿವಾಯ ಸಂಬಂಧ ಹೊಂದಿರುವುದರಿಂದ ಮಹಿಳೆಯರಿಗೆ ಅದು ಹೆಚ್ಚು ಪ್ರಯೋಜನಕಾರಿ. ಹೀಗಾಗಿ ಓಂ ಎಂದು ಪಠಿಸಬೇಕಾಗಿಲ್ಲ ಅಂತ ಕೆಲವರು ನಂಬ್ತಾರೆ. ಓಂ ಪುರುಷರಿಗೆ ಮಾತ್ರ ಸೀಮಿತವಾಗಿಲ್ಲ, ಮಹಿಳೆಯರು ಅದನ್ನ ಜಪಿಸಲು ಸ್ವತಂತ್ರರು. ಸ್ವಾಮಿ ವಿವೇಕಾನಂದರಂತಹ ಉದಾರವಾದಿ ಮತ್ತು ವಿದ್ವಾಂಸ ಸಂತರು ಮಹಿಳೆಯರು ಓಂ ಜಪಿಸಬಹುದು, ವೇದಗಳನ್ನ ಅಧ್ಯಯನ ಮಾಡಬಹುದು ಅಂತ ಹೇಳಿದ್ದಾರೆ. ಓಂಕಾರ ಎಲ್ಲ ವೇದ ಮಂತ್ರಗಳು, ಆಚರಣೆಗಳು ಹಾಗೆ ಎಲ್ಲದರ ಮೂಲತತ್ವವಾಗಿದೆ. ಇದು ಹಿಂದೂ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮದ ಜನರಿಂದ ಅಂಗೀಕರಿಸಲ್ಪಟ್ಟ ವಿಜ್ಞಾನವೇ ಆಗಿದೆ. ಇದನ್ನ ಧ್ಯಾನ ಅಥವಾ ಯೋಗದ ಮಹತ್ವದ ಭಾಗವಾಗಿ ಅಳವಡಿಸಿಕೊಳ್ಳಲಾಗಿದೆ. ಈ ಮಂತ್ರವನ್ನ ಜಪಿಸುವ ಜನರು ಪ್ರಶಾಂತ ಮತ್ತು ಶಾಂತ ಭಾವನೆಯನ್ನ ಹೊಂದ್ತಾರೆ. ಇದು ಏಕಾಗ್ರತೆಯನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ರಕ್ತದೊತ್ತಡ, ಹೃದಯದ ತೊಂದರೆಯಂತಹ ದೇಹದ ವಿವಿಧ ಕಾಯಿಲೆಗಳ ನಿಯಂತ್ರಣಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಇದು ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತೆ. ದೇಹದೊಳಗೆ ಸೇರಿಕೊಂಡಿರುವ ವಿಷವನ್ನ ಕೂಡ ಈ ಮಂತ್ರ ತೆಗೆದುಹಾಕುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.